ವಿಶ್ವಗುರು ಬಸವಣ್ಣನವರಿಗೆ. ಇವತ್ತು ಕಲಬುರಗಿ ಮಹಾನಗರದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿವರೆಗೂ ವೀರಶೈವ ಲಿಂಗಾಯತ ಸಮುದಾಯದ ಒಂದು ಬೃಹತ್ ಕಾಲ್ನಡಿಗೆ ಜಾತ್ರೆ ನಡೆಯಿತು. ಏನಂತಂದ್ರೆ, ಒಂದು ಜಿಲ್ಲಾಧಿಕಾರಿಗೆ ಒಂದು ಮನವಿ ಸಲ್ಲಿಸುವ ಸಲುವಾಗಿ ವೀರಶೈವ ಲಿಂಗಾಯತ ಮಹಾವೇದಿಕೆ ಕೊಟ್ಟಿರ್ತಕ್ಕಂಥ ಈ ಕರೆಗೆ ಬಸವಾಭಿಮಾನಿಗಳು, ವಿವಿಧ ವೀರಶೈವ ಲಿಂಗಾಯತ ಸಮುದಾಯದ ಸಂಘಟನೆಗಳು ಮತ್ತು ಹಿಂದೂಪರ ಸಂಘಟನೆಗಳು ಎಲ್ಲರೂ ಸೇರಿ ಮಠಾಧೀಶರ ನೇತೃತ್ವದಲ್ಲಿ ಈ ಒಂದು ಆ,
ಹ್ಞೂ ಹ್ಞೂ
ಮಠಾಧೀಶರ ನೇತೃತ್ವದಲ್ಲಿ ಈ ಒಂದು ಬೃಹತ್
ಹಾಂ ಹೇಳ್ರಿ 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 ಹೇಳ್ರಿ.
ಮಠಾಧೀಶರ ನೇತೃತ್ವದಲ್ಲಿ ಇದೊಂದು ಬೃಹತ್ ಕಾಲ್ನಡಿಗೆ ಜಾಥಾ ಮಾಡಿದ್ದೀವಿ. ಇದು ಉದ್ದೇಶ ಅಂತಂದ್ರೆ ಮೂರು ಬೇಡಿಕೆಗಳಿವೆ ಸರ್ ನಮಗೆ. ಮೂರು ಬೇಡಿಕೆಗಳೇನಂತಂದ್ರೆ, ಮೊನ್ನೆ ಹನ್ನೆರಡನೇ ತಾರೀಕು ಭಾಲ್ಕಿ, ಆ, ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರ ಒಂದು ಪುತ್ಥಳಿಗೆ ಏನು ಅವಮಾನ ಆಗಿದೆ, ಅದು ನಮ್ಮ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅವಮಾನ, ಬರೀ ಪುತ್ಥಳಿಗೆ ಆಗಿರ್ತಕ್ಕಂಥ ಅವಮಾನ ಅಲ್ಲ. ಯಾಕಂತಂದ್ರೆ ವಿಶ್ವಗುರು ಬಸವಣ್ಣನವರು ನಮ್ಮ ಸಮುದಾಯದ ಆತ್ಮ. ಹಾಗಾಗಿ ನಮಗೆ ಆತ್ಮಕ್ಕೆ ಧಕ್ಕೆ ಆಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಪ್ರತಿಯೊಬ್ಬರು ಬಂದು ಇಲ್ಲಿ ಪ್ರೊಟೆಸ್ಟ್ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಆ ಒಂದು ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು ಗಡೀಪಾರು ಮಾಡ್ತಬೇಕು ಅಂತಕ್ಕಂಥ ಒಂದು ಮಹಾನ್ ಬೇಡಿಕೆಯನ್ನು ನಾವು ಇವತ್ತು ಇಟ್ಕೊಂಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ಮೊನ್ನೆ ಜೇವರ್ಗಿ ನಗರದಲ್ಲಿ ಒಂದು ನಮ್ಮ ಸಮುದಾಯದ ಸಹೋದರಿ ಮಹಾಲಕ್ಷ್ಮಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಅದಕ್ಕೂ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಕಾರಣ ಏನಂತಂದ್ರೆ, ಆ ಒಂದು ಹುಡುಗ ಅವಳಿಗೆ ಪ್ರೀತಿಸೋ ಸಲುವಾಗಿ ಹಿಂದೆ ಬಿದ್ದು ಪೀಡಿಸ್ತಾ ಇದ್ದ. ಅದಕ್ಕೆ ಮನನೊಂದು ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿರುತ್ತೆ. ಇದು ಮೇಲ್ನೋಟಕ್ಕೆ ಕಂಡಿರ್ತಕ್ಕಂಥದ್ದು. ಆದ್ರೆ ನಾನು ಏನು ಆದೇಶ ಮಾಡ್ತೀನಿ ಅಥವಾ ತಮಗೆ ಆಗ್ರಹ ಮಾಡ್ತೀನಿ ಅಂತಂದ್ರೆ, ಇದ್ರ ಹಿಂದೆ ಇರ್ತಕ್ಕಂಥ ಉದ್ದೇಶವನ್ನು ಕಂಡುಹಿಡಿದು ತಾವು ಶಿಕ್ಷೆ ಕೊಡ್ತಕ್ಕಂಥ ಪ್ರಮಾಣವನ್ನು ನಿಶ್ಚಯ ಮಾಡ್ರಿ. ಯಾಕಂತಂದ್ರೆ ಈಗ ಮೊನ್ನೆ ಗೊತ್ತಿರ್ತಕ್ಕಂಥದ್ದು, ಆ ಹುಡುಗನ ಏಜ್ ತಿರುವಿ ಏನು ಸ ಮೈನರ್ ಅಂತ ಪ್ರೂವ್ ಮಾಡಕ್ಕೆ ಹೊರಟಿದ್ದೀರಿ. ಸೊ ಅದು ಕೂಡ ನಾವು ಇಲ್ಲಿ ಪ್ರಶ್ನೆ ಮಾಡ್ತೀವಿ. ಮತ್ತು ಆಟೋ ನಡೆಸ್ತಕ್ಕಂಥ ಹುಡುಗ ಲೈಸೆನ್ಸ್ ಬರ್ಬೇಕಂದ್ರೆ ತಮಗೆಲ್ಲ ಗೊತ್ತಿದೆ, ಹದಿನೆಂಟು ವರ್ಷ ಸಮ ಆಗಿರ್ಬೇಕು. ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ವರ್ಷ ಆಗಿರ್ತಕ್ಕಂಥ ಹುಡುಗನಿಗೆ ಇವತ್ತು ಮೈನರ್ ಅಂತ ಪ್ರೂವ್ ಮಾಡ್ತಾ ಇದ್ದೀರಿ. ಮೈನರ್ ಮೈನರ್ ಅಂತ ಪ್ರೂವ್ ಮಾಡೋರು ನೀವು ಯಾಕೆ ಡೈರೆಕ್ಟ್ ಜೆ ಸಿ ಮಾಡಿದ್ರಿ? ಒಯ್ದವನಿಗೆ ಬೇರೆ ಕಡೆ ಹಾಕ್ಬೇಕಿತ್ತಲ್ಲ, ಬಲಾಪರಾಧದಲ್ಲಿ ಹಾಕ್ಬೇಕಾಗಿತ್ತಲ್ಲ. ಸೊ ಅದಕ್ಕೆ ನಿಮ್ಮಲ್ಲೇ ಗೊಂದ ಗೊಂದಲ ಇದೆ. ಹಾಗಾಗಿ ಗೊಂದಲ ನಿವಾರಣೆ ಮಾಡಿ ಅವನಿಗೆ ಏನ್ ಶಿಕ್ಷೆ ಕೊಡಬೇಕು ಕಾನೂನು ಪ್ರಕಾರ ಕೊಟ್ಟು ಅವನಿಗೆ ಅರೆಸ್ಟ್ ಮಾಡಿದ್ರೆ ಸ್ವಾಗತಾರ್ಹ. ಆದ್ರೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂದ್ರೆ, ಹೈದರಾಬಾದಲ್ಲಿ ಏನು ಪ್ರಿಯಾಂಕಾ ರೆಡ್ಡಿ ಸಹೋದರಿ ಕೇಸಲ್ಲಿ ಆಗ್ತಲ್ಲ, ಅವನಿಗೆ ಗುಂಡಿಕ್ಕಿ ಕೊಲ್ತಕ್ಕಂಥ ಶಿಕ್ಷೆ ನಾವು ವೀರಶೈವ ಲಿಂಗಾಯತ ಸಮುದಾಯ ವತಿಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಇದು ನಮ್ಮ ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಏನಂತಂದ್ರೆ, ನಮ್ಮ ಸಮುದಾಯದ ಮಠಾಧೀಶರು ನಮ್ಮ ಸಮುದಾಯದ ಕಳಶ ಇದ್ದಂಗೆ. ಅವ್ರನ್ನ ನಾವು ಹೊತ್ಕೊಂಡು ತಿರುಗ್ತೀವಿ, ಮೆರೆಸ್ತೀವಿ, ಪ್ರತಿಯೊಂದು ಮಾಡ್ತೀವಿ. ಯಾಕಂದ್ರೆ ನಮಗೆ ಸಂಸ್ಕಾರ ಸಂಸ್ಕೃತಿ ಹೇಳ್ಕೊಡೋರು ಅವರು, ಅನ್ನದಾಸೋಹ ಹೇಳ್ಕೊಡೋರು ಅವರು, ಅಕ್ಷರಾಭ್ಯಾಸ ಮಾಡಿದವರು ಅವರು, ಅವರಿಂದ ಕಲ್ತಿರ್ತೀವಿ. ಹಾಗಾಗಿ ನಮಗೆ ಸ್ವಾಭಿಮಾನ ಇದೆ.
ವೀರಶೈವ ಲಿಂಗಾಯತ ಸಮುದಾಯದ ಮಠಾಧೀಶರಾಗಿರ್ಬೋದು, ನಾಯಕರಾಗಿರ್ಬೋದು, ಕಟ್ಟ ಕಡೆ ವ್ಯಕ್ತಿ ಕೂಡ ನಮಗೆ ಸ್ವಾಭಿಮಾನ. ಆ ಸ್ವಾಭಿಮಾನಕ್ಕೆ ಧಕ್ಕೆಗೆ ಬಂದ್ರೆ ನಾವು ಯಾರು ಸುಮ್ಮನೆ ಇರಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಮತ್ತೆ ಏನು ಅಂತಂದ್ರೆ, ಉಡಾಫೆ ಆಗಿ ತಲೆ ಬುಡ ಇಲ್ಲದೆ ಇರೋರು, ಹಿಂದೆ ಮುಂದೆ ಗೊತ್ತಿಲ್ಲದವರು ನಮ್ಮ ಮಠಾಧೀಶ ಅಂದರೆ ನಮ್ಮ ಆಂದೋಲನದ ಶ್ರೀಗಳಾಗಿರುವಂಥ ಸಿದ್ಧಲಿಂಗ ಸ್ವಾಮೀಜಿಗಳ ಬಗ್ಗೆ ಬಹಳ ಉಡಾಫೆಯಾಗಿ ಮಾತಾಡ್ತಾ ಇದ್ದಾರೆ. ಅದು ಕೂಡ ಬಂದ್ ಮಾಡಬೇಕು. ಇದು ವೀರಶೈವ ಲಿಂಗಾಯತ ಸಮುದಾಯ ಸಹಿಸಿಕೊಳ್ಳಲಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಮೊನ್ನೆ ಒಂದು ಕೊಟ್ಟಿ ಅಟ್ರಾಸಿಟಿ ಕೇಸನ್ನು ನಮ್ಮ ಗುರುಗಳ ಮೇಲೆ, ಆಂದೋಲನ ಶ್ರೀಗಳ ಮೇಲೆ ಮಾಡಿದ್ದಾರೆ. ಅದಕ್ಕೆ ಯಾಕೆ ಮಾಡಿದ್ದಾರೆ ಅಂತಕ್ಕಂಥ ಅರ್ಥ ನಾನು ಕಾನೂನು ಪುಸ್ತಕದಲ್ಲಿ ತೋಡಿದ್ರೆ ಅದಕ್ಕೆ ಅರ್ಥ ಸಿಗಲಿಲ್ಲ. ಇದು ಯಾವ ಹೊಸ ಕಾನೂನು ಸೃಷ್ಟಿ ಮಾಡಿದ್ಯೋ ಅದು ಒಂದು ಅಟ್ರಾಸಿಟಿ ಕೇಸ್ ಹಾಕಿದ್ರು ಅಂತಕ್ಕಂಥದ್ದು ನಿಮಗೆ ಅರ್ಧಕ್ಕೆ ಅರ್ಥ ಆಗಿಲ್ಲ. ಮತ್ತೆ ಪೊಲೀಸರಿಗೆ ಒಂದು ನೇರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನಂತಂದ್ರೆ, ನೀವು ಒಂದು ಒಂದು ಪಟ್ಟಿ ಬಿಡುಗಡೆ ಮಾಡಿ, ಯಾವ ಸಂವಿಧಾನಾತ್ಮಕವಾಗಿ ಬರ್ತಕ್ಕಂಥ ವರ್ಡ್ಗಳು ಯಾವುವು, ಪದಗಳು ಯಾವುವು, ಮತ್ತೆ ಯಾವ ಸಂವಿಧಾನ ಬಾಹಿರವಾಗಿರ್ತಕ್ಕ ಪದಗಳು ಯಾವುವು ಅಂತಕ್ಕಂಥದ್ದು ಒಂದು ಪಟ್ಟಿ ಮಾಡಿ ಪ್ರತಿ ಸರ್ಕಲ್ನಲ್ಲಿ ಹಚ್ಚಿ ಅದನ್ನು ದಿನ ಮುಂಜಾನೆ ಬಂದು ನಾವು ನೋಡ್ಕೊಂಡು ಮಾತಾಡ್ತೀವಿ. ಯಾಕಂತಂದ್ರೆ ತಲೆ ಕಡಿತೀನಿ ಅನ್ನೋರಿಗೆ, ನನಗೆ ಹುಟ್ಟಿನಿ ಅನ್ನೋರಿಗೆ ಒಂದು ಕೋಟಿ ರೂಪಾಯಿ ಬಹುಮಾನ ಕೊಡ್ತೀನಿ ತಲೆ ಕಡ್ದವನೇ ನನ್ನವನಿಗೆ, ಅವ್ರ ತಾಯಿ ತಂದೆ ಅಕ್ಕ ತಂಗಿಗೆ ರೋಡಿನ ಮೇಲೆ ಹಾಕ್ತೀನಿ ಅನ್ನೋರಿಗೆ ಇವೆಲ್ಲ ಸಂವಿಧಾನಿಕ ಪದಗಳು ಅಲ್ಲ, ಸಂವಿಧಾನಿಕ ಪದಗಳು ಅಂತಾರೆ. ಅದಕ್ಕೆ ಯಾರು ಯಾರ ಬಗ್ಗೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ, ಈ ಥರ ನಮಗೆ ಮಾಡ್ತಾ ಇದ್ದಾರೆ ಅನ್ನೋರ ಬಗ್ಗೆ ನೀವು ಸಂವಿಧಾನಿಕ ಮತ್ತು ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ತೀರಿ ಅಂತಂದ್ರೆ ನೀವು ನಿಮ್ಮ ಕರ್ತವ್ಯವನ್ನು ಮರೆತು ನೀವು ಯಾರ್ದೋ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಮೆದುಳನ್ನು ಬೇರೆಯವ್ರ ಪಾದದಲ್ಲಿ ಹಾಕಿ ನೀವು ಕೆಲಸ ಮಾಡ್ತೀರಾ ಅಂತಕ್ಕಂಥದ್ದು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಹೇಳಲು ಇಚ್ಛಿಸ್ಪಡ್ತಾ ಇದ್ದೇನೆ. ಅದಕ್ಕೆ ದಯವಿಟ್ಟು ಪೊಲೀಸರು ಎಚ್ಚೆತ್ಕೊಳ್ಬೇಕು. ಇನ್ನು ಮುಂದೆ ಈ ಥರ ಎಲ್ಲ ಕೊಟ್ಟಿ ಕೇಸುಗಳನ್ನು ರಿಜಿಸ್ಟರ್ ಮಾಡ್ಬೋದು, ಮಾಡಬಾರ್ದು ಅಂತಕ್ಕಂಥ ಒಂದು ಮಾತನ್ನು ಹೇಳಿ, ವೀರಶೈವ ಲಿಂಗಾಯತ ಸಮುದಾಯ ಇವತ್ತು ಒಗ್ಗಟ್ಟಾಗಿ ಪ್ರದರ್ಶಿಸ್ತಕ್ಕಂಥ ಸಮ ಸಮಯ ಬಂದಿದೆ. ಅದಕ್ಕೆ ಇಲ್ಲಿ ತಾವು ನೋಡ್ಬೋದು, ಸುಮಾರು ಮಠಾಧೀಶರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಬಗ್ಗೆ ಆಗಲಿ, ಮಠಾಧೀಶರ ಬಗ್ಗೆ ಆಗಲಿ, ಮತ್ತೆ ಯಾವುದೇ ನಾಯಕರ ಬಗ್ಗೆ ಆಗಲಿ ಮಾತಾಡೋಕೆ ಮುಂಚೆ ಮಾತಾಡೋದಕ್ಕಿಂತ ಮುಂಚೆ ಒಂದು ಹತ್ತು ಸತಿ ಯೋಚನೆ ಮಾಡಿ ನಾವೆಲ್ಲರೂ ಇದೀವಿ, ನಮ್ಮನ್ನು ದಾಟ್ಕೊಂಡು ನೀವು ಅವ್ರ ಹತ್ರ ಹೋಗ್ಬೇಕಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಏನು ಕಲಬುರಗಿ ನಗರದಲ್ಲಿ ಇವತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ವೀರಶೈವ ಲಿಂಗಾಯತ ಮಹಾವೇದಿಕೆ ಮತ್ತು ಹಿಂದೂಪರ ಸಂಘಟನೆ ಮತ್ತು ವೀರಶೈವ ಲಿಂಗಾಯತ ಸಮುದಾಯದ ಸಂಘಟನೆಗಳಿಂದ ಇವತ್ತು ಜೇವರ್ಗಿ ನಗರದಲ್ಲಿ ನಡೆದಿರುವಂತಹ ಅವಮಾನೀಯ ಕೃತ್ಯವನ್ನು ಖಂಡಿಸಿ ಸಹೋದರಿ ಮಹಾಲಕ್ಷ್ಮಿ ಏನು ಅವಳು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಾಳ, ಅದಕ್ಕೋಸ್ಕರ ಇವತ್ತು ನಾವು ಕಲಬುರಗಿ ನಗರದಲ್ಲಿ ಸರ್ದಾರ್ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ಇವತ್ತು ದೊಡ್ಡ ಪ್ರತಿಭಟನೆ ಮಾಡುವ ಮೂಲಕ ನಾವು ಆ ಸರ್ಕಾರಕ್ಕೆ ಮತ್ತು ಅದೇ ರೀತಿಯಾಗಿ ಇಲ್ಲಿರುವಂತಹ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡಿದ್ದೀವಿ. ಏನು ಅಂತಂದ್ರೆ, ಆ ಒಂದು ಅಪರಾಧಿಗೆ, ಮೆಹಬೂಬ್ ಮುಲ್ಲಾ ಎಂಬ ಅಪರಾಧಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಮತ್ತು ಮೃತ ಕುಟುಂಬಕ್ಕೆ, ಮಹಾಲಕ್ಷ್ಮಿಯ ಕುಟುಂಬಕ್ಕೆ ಐವತ್ತು ಲಕ್ಷ ಧನ ಸಹಾಯ ಮಾಡಬೇಕು ಮತ್ತು ಒಬ್ಬರಿಗೆ ಅಲ್ಲಿ ಸರ್ಕಾರಿ ನೌಕರಿಯನ್ನು ಕೊಡಿಸ್ಬೇಕು ಅಂತೇಳಿ ನಾವು ಒಂದು ಉಗ್ರ ಹೋರಾಟವನ್ನು ಇವತ್ತಿನ ದಿವಸ ಹಮ್ಮಿಕೊಂಡಿದ್ವಿ. ಅದೇ ರೀತಿಯಾಗಿ ಏನು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ದಾದಡಿ ಎಂಬ ಗ್ರಾಮದಲ್ಲಿ ಮಹಾತ್ಮ ಬಸವೇಶ್ವರರ ಮೂರ್ತಿಯನ್ನು ಭಗ್ನಗೊಳಿಸಿರುವಂಥ ಕಿಡಿಗೇಡಿಗಳಿಗೆ ಕೂಡಲೇ ಬಂಧಿಸಿ ಕಾನೂನಾತ್ಮಕವಾಗಿ ಏನು ಅವರಿಗೆ ಶಿಕ್ಷೆಯನ್ನು ಕೊಡಬೇಕಾಗದ ಅದನ್ನು ವಿಧಿಸಬೇಕು. ಮತ್ತು ಬರುವಂಥ ದಿನಗಳಲ್ಲಿ ಯಾವುದೇ ರೀತಿಯ ಈ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು. ಅದು ನಮ್ಮ ಅಣ್ಣ ಬಸವಣ್ಣ ಬಸವೇಶ್ವರ ಮೂರ್ತಿ ಆಗಿರಲಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಆಗಿರಲಿ ಮತ್ತು ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಮೂರ್ತಿ ಆಗಿರಲಿ, ಇನ್ನುಳಿದಂಥ ಯಾವುದೇ ಸಮುದಾಯದ ಮೂರ್ತಿಗಳಿದ್ರೂ ಕೂಡ ಅಂತಹ ಒಂದು ದೊಡ್ಡ ವ್ಯಕ್ತಿಗಳ ಮೂರ್ತಿಗೆ ಭಗ್ನ ಮಾಡುವಂಥ ಕೆಲಸ ಯಾರೂ ಕೂಡ ಮಾಡಬಾರ್ದು. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು, ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಸೂಕ್ತವಾದ ಭದ್ರತೆಯನ್ನು ಒದಗಿಸಬೇಕು. ಬರುವಂಥ ದಿನಗಳಲ್ಲಿ ಕಿಡಿಗಳಿಗೆ ತಕ್ಕ ಶಿಕ್ಷೆಯನ್ನು ನೀಡಿ ಮರುಕಳಿಸಿದಂತೆ ಇಂಥ ಘಟನೆಗಳು ಮತ್ತೆ ರಿಪೀಟ್ ಆಗದಂತೆ ನೋಡ್ಕೊಳ್ಬೇಕು ಅಂತೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಜೊತೆಗೆ ಏನು ನಮ್ಮ ಫೈರ್ ಬ್ರ್ಯಾಂಡ್ ಅಂತ ಕರಿತೀವಿ, ಹಿಂದೂ ರಕ್ಷಕರು ಮತ್ತು ಹಿಂದುತ್ವ ಒಂದು ಪದಕ್ಕೆ ಅರ್ಥ ತಂದುಕೊಟ್ಟಿರುವಂತಹ ನಮ್ಮ ಕಲಬುರಗಿಯ ಹೆಮ್ಮೆಯ ಮಠಾಧೀಶರಾಗಿರುವಂತಹ ಶ್ರೀ ಆಂದೋಲ ಶ್ರೀಗಳ ಮೇಲೆ ಏನು ಕೊಟ್ಟಿ ಅಟ್ರಾಸಿಟಿ ಕೇಸನ್ನು ಏನು ಪೊಲೀಸ್ ಇಲಾಖೆಯಲ್ಲಿ ನಮೂದಿಸಿದ್ದಾರೆ, ಅದನ್ನು ನಾವು ಉಗ್ರವಾಗಿ ಖಂಡನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀವಿ. ಏನು ಅಂತಂದ್ರೆ ಇವತ್ತು ಯಾರ್ಯಾರು ಏನೇನೋ ಮಾಡ್ತಿದ್ದಾರೋ ಅದು ಯಾವುದು ಕೂಡ ಗಣನೆಗೆ ತೆಗೆದುಕೊಳ್ತಿಲ್ಲ. ಆದ್ರೆ ಸರ್ಕಾರದಲ್ಲಿ ಇರುವಂತವರೇ ಇವತ್ತು ಉಡಾಫೆ ಮಾತುಗಳನ್ನು ಆಡ್ತಾ ಇದ್ದಾರಾ, ಬೇಡವಾದ ಪದಗಳನ್ನು ಬಳಕೆ ಮಾಡ್ತಿದ್ದಾರಾ. ಅವೆಲ್ಲವನ್ನು ಕೂಡ ಇವತ್ತು ನಾವು ಕೂಡ ನಾವು ಇದನ್ನು ಪ್ರತಿಭಟನೆ ಮೂಲಕ ನಾವು ತಂದಿಟ್ರೆ ಯಾರು ಏನು ಸಚಿವರು ಮಾತಾಡಿರುವಂತ ಅದೆಷ್ಟೋ ಪೇಪರ್ ಕಟಿಂಗ್ಸ್ ನಮ್ಮಲ್ಲಿ ಸಿಗ್ತಾವ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಈ ಕೊಟ್ಟಿ ಅಟ್ರಾಸಿಟಿಯನ್ನು ರದ್ದುಗೊಳಿಸಬೇಕು, ಮಠಾಧೀಶರಿಗೆ ಟಾರ್ಗೆಟ್ ಮಾಡುವುದನ್ನು ನಿಲ್ಲಿಸಬೇಕು. ಯಾಕಂದ್ರೆ ಇವತ್ತು ನಮಗೆ ಏನು ಕಲಬುರಗಿ ನಗರದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಸೂಕ್ತವಾದ ಭದ್ರತೆಯನ್ನು ಒದಗಿಸಬೇಕು ಸರ್ಕಾರ. ಬರೇ ಬರೇ ಇದೇ ಇಂಥ ಒಂದು ಘಟನೆಗಳನ್ನು ನಾವು ಕೇಳ್ತಾ ಇದ್ದೀವಿ. ಇದು ಕೂಡಲೇ ನಿಲ್ಲಿಸ್ಬೇಕಂತೇಳಿ ಸರ್ಕಾರಕ್ಕೆ ಮತ್ತು ಅದೇ ರೀತಿಯಾಗಿ ಏನು ಜಿಲ್ಲಾಡಳಿತಕ್ಕೆ ನಾವು ಮನವಿಯನ್ನು ಮಾಡ್ತೇವೆ. ಮತ್ತು ಪೊಲೀಸ್ ಇಲಾಖೆಯವರು ಏನು ಆ ಮೆಹಬೂಬ್ ಮುಲ್ಲಾನ ವಯಸ್ಸು ಇಪ್ಪತ್ತೊಂದು ಇಪ್ಪತ್ತೆರಡು ಅಂತ ಅವತ್ತಿನ ದಿವಸ ಹೇಳಿದ್ರು. ಆದ್ರೆ ಇವತ್ತಿನ ದಿವಸ ಅವ್ರು ಹೇಳ್ತಾ ಇದ್ದಾರೆ ಆತ ಹದಿನಾರು ವರ್ಷ ಅಂತ. ಆಟೋ ಚಾಲಕ ಬಾಲಕನ ವಯಸ್ಸು ಹದಿನಾರು ವರ್ಷ ಆಗಿದ್ರೆ ಅವ್ನು ಹೆಂಗೆ ಆಟೋವನ್ನು ಓಡಿಸ್ತಾನೆ ಅಥವಾ ಅವನಿಗೆ ಯಾವ ರೀತಿ ಡಿ ಎಲ್ ಅನ್ನು ಕೊಡ್ತಾರೆ, ಇದೆಲ್ಲನೂ ಕೂಡ ಬಹಳ ಸೂಕ್ಷ್ಮವಾಗಿ ಪರಿಶೀಲನೆಯನ್ನು ಮಾಡಿಬಿಟ್ಟು ಈ ಮೂರೂ ಬೇಡಿಕೆಗಳಿಗೆ ಇವತ್ತಿನ ದಿವಸ ನಾವೇನು ಸಂಘಟನೆಯವರು ಸೇರ್ಕೊಂಡು ಇಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ಕೂಡಲೇ ಇದಕ್ಕೆ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆಯವರಾಗಿರ್ಬೋದು ಮತ್ತು ಕಮಿಷನರ್ ಸಾಹೇಬರು ಇದನ್ನು ಹೆಚ್ಚಿನ ಒಂದು ಗಮನಕ್ಕೆ ತಗೊಂಡ್ಬಿಟ್ಟು ವೀರ ಶಿವ ಶೈವ ಲಿಂಗಾಯತರ ಮೇಲೆ ನಿರಂತರವಾಗಿರುತ್ತ ಆಗಿರು ಆಗ್ತಿರುವಂತಹ ಘಟನೆಗಳಿಗೆ ಯಾ ಒಂದು ಭದ್ರತೆಯನ್ನು ಒದಗಿಸಬೇಕು ಮತ್ತು ವೀರಶೈವ ಲಿಂಗಾಯತರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಇನ್ನು ಮುಂದೆ ನಡೆದ್ರೆ ನಾವು ಬೆಂಗಳೂರಿನ ಒಂದು ವಿಧಾನಸೌಧಕ್ಕೆ ನಾವು ಮುತ್ತಿಗೆ ಹಾಕಬೇಕಾಗ್ತದೆ ಅಂತೇಳಿ ನಾ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ವೀರಶೈವ ಲಿಂಗಾಯತರು ಬಹಳ ಶಾಂತಿ ಪ್ರಿಯರಿದ್ದೀವಿ. ನಾವು ಕ್ರಾಂತಿ ಪ್ರಿಯರಾಗೋದನ್ನು ನೀವು ನೋಡ್ಬೇಕಾದ್ರೆ ಬರುವಂತ ದಿನಗಳಲ್ಲಿ ಈ ಮೂರು ಬೇಡಿಕೆಗಳನ್ನು ಈಡೇರಿಸದೆ ಆಗದೇ ಇದ್ದಲ್ಲಿ ಖಂಡಿತವಾಗ್ಲೂ ಇನ್ನೂ ಹೆಚ್ಚು ಹೋರಾಟ ಹೋರಾಟವನ್ನು ಮಾಡ್ತೀವಿ. ನಮ್ಮ ವೀರಶೈವ ಲಿಂಗಾಯತದ ಮಹಿಳಾ ಹೋರಾಟಗಾರರು ಸೇರ್ ಸೇರ್ಕೊಂಡು ನಾವು ಸಿ ಎಂ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ಬೇಕಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಮಾಲಾ ಕಣ್ಣಿ ಅಂತ, ವೀರಶೈವ ಲಿಂಗಾಯತ ಸಮುದಾಯದ ಮಹಿಳೆ.
ಕಲಬುರಗಿ ಕಲ್ಯಾಣ ನಗರದ ಒಂದು ಕಲ್ಯಾಣ ಕನ್ನಡ ಭಾಗದಲ್ಲಿ ಸುಮಾರು ತಿಂಗಳುಗಳಿಂದ ತಾವೆಲ್ಲ ನೋಡ್ತಾ ಇದ್ದೀರಿ, ಸರಣಿ ಸರಣಿಯಾಗಿ ಹಂತ ಹಂತವಾಗಿ ಅನ್ಯಾಯಗಳು ಆಗ್ತಾಯಿವೆ. ಈಗ ರೀಸೆಂಟಾಗಿ ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಜೇವರ್ಗಿಯ ಒಂದು ಯುವತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಕ್ಕೆ ಏನು ಏನು ಕಾರಣ ಅಂತ ತಮಗೆ ಗೊತ್ತು. ಆದರೆ ಯಾವುದೇ ರೀತಿಯಿಂದ ಅಪರಾಧಿಯನ್ನು ಹಿಡಿಯೋದ್ರ ಬಗ್ಗೆ ಆಗಲಿ, ಅವ್ರ ಬಗ್ಗೆ ತನಿಖೆ ಮಾಡೋದಾಗಲಿ ಬಹಳ ಒಂದು ನಿಧಾನಗತಿಯಿಂದ ಆಗ್ತಾಯಿದೆ. ಸರ್ಕಾರ ದಯವಿಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ ಅದಕ್ಕೆ ಭಾಳ ಸೀರಿಯಸ್ ತೊಗೊಂಡು ಒಂದು ತನಿಖೆ ಮಾಡಬೇಕು. ಅದಲ್ಲದೆ ಇವತ್ತು ಬೀದರ್ದ ಏನು ಭಾಲ್ಕಿ ತಾಲೂಕಿನಲ್ಲಿ ಏನು ಒಂದು ಬಸವಣ್ಣನವರ ಒಂದು ಮೂರ್ತಿಗೆ ಭಗ್ನ ಮಾಡಿದರ ಒಂದು ಕಿಡಿಗೇಡಿಗಳು, ಅವರಿಗೂ ಕೂಡ ತಕ್ಕ ಶಿಕ್ಷೆ ಕೊಡಬೇಕು. ಅದಲ್ಲದೆ ಇವತ್ತಿನ ದಿವಸ ಏನು ನಮ್ಮ ಸ್ವಾಮೀಜಿ ಆದಂಥ ಸಿದ್ಧಲಿಂಗ ಸ್ವಾಮೀಜಿ ಅವರ ಮೇಲೆ ಏನು ಅಟ್ರಾಸಿಟಿ ಕೇಸ್, ಸುಳ್ಳು ಅಟ್ರಾಸಿಟಿ ಕೇಸ್ ಏನು ಮಾಡಿದ್ದಾರೆ, ಅದು ವಾಪಸ್ ತಗೋಬೇಕು ಮತ್ತು ಅವರಿಗೆ ರಕ್ಷಣೆ ನೀಡಬೇಕಂತ ನಾನು ಇವತ್ತಿನ ದಿವಸ ಜಿಲ್ಲಾಡಳಿತ ಕೇಳ್ಕೊಳ್ತಿದ್ದೀನಿ. ಸುಮಾರು ತಿಂಗಳುಗಳಿಂದ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಜಿಲ್ಲಾಡಳಿತ ಏನು ಒಂದು ಯಾವ ರೀತಿಯಿಂದ ಒಂದು ಸುಸ್ತಾಗಿದೆ ಅಂತ ಹೇಳಬೇಕಂದ್ರೆ ಯಾವುದೇ ರೀತಿಯಿಂದ ಯಾವುದೂ ಒಂದು ಕೆಲಸಗಳು ಆಗ್ತಾ ಇಲ್ಲ.
ನಿಂದ್ರ ಹಿಂದೆ
ಸೊ ಅದಕ್ಕಾಗಿ ಜಿಲ್ಲಾಡಳಿತ ಆಯಿತು, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟು ಬಹಳಷ್ಟು ಮುತುವರ್ಜಿ ವಹಿಸಿ ಕೆಲಸ ಮಾಡಬೇಕು, ಕಿಡಿಗೇಡಿಗಳಿಗೆ ಒಂದು ಶಿಕ್ಷೆಗಳಾಗಬೇಕು. ಇದು ಇದೇ ರೀತಿ ಮುನ್ನಡೆದರೆ ಕಲಬುರಗಿಯಲ್ಲಿ ಏನಲ್ಲ ಬಹಳಷ್ಟು ಒಂದು ತೊಂದರೆಗಳು ಆಗ್ತಾಯಿವೆ. ಜನರು ಸ ಭಾಳಷ್ಟು ಒಂದು ಸಮಾಧಾನದಿಂದ ಇಲ್ಲ, ಎಲ್ರಿಗೂ ತೊಂದರೆ ಆಗ್ತಾಯಿದೆ ಇವತ್ತಿನ ದಿವಸ. ಇವತ್ತು ನಾವು ಇಲ್ಲಿ ಗುಲ್ಬರ್ಗದಲ್ಲಿ ಇದ್ದೀವೋ ಏನೋ ಒಂದು ಯಾವುದೋ ಒಂದು ಬಿಹಾರದಂಥ ಒಂದು ಪ್ರದೇಶದಲ್ಲಿ ಇದ್ದೀವಿ ಅಂತ ಅನಿಸ್ತಾ ಇದೆ. ಯಾಕಂದರೆ ಭಾಳಷ್ಟು ಇಲ್ಲಿಂದ ವಾತಾವರಣ ಕೆಟ್ಟು ಹೋಗಿದೆ. ಅದಕ್ಕೆ ತಕ್ಕಂತೆ ಇವತ್ತು ದಿವಸ ಸರ್ಕಾರ, ಜಿಲ್ಲಾಡಳಿತ ಮುಂದು ಆಗಿ ಇವೆಲ್ಲ ಏನು ಆಗ್ತವೆ ಅವಕ್ಕೆಲ್ಲ ಒಂದು ನಿಲ್ಲಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ, ಈ ಒಂದು ವಾಹಿನಿ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇಲ್ಲ, ಈ ಕಲಬುರಗಿ ಜಿಲ್ಲೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಹೌದು ಸರ್, ನಾನು
ಅದ್ರ ಬಗ್ಗೆ ತಾವೇನು ಹೇಳ್ತಾ ಇದ್ರಿ?
ಇದು ನಿಜವಾಗ್ಲೂ ಏನಾಗ್ತಿದೆ ಸರ್, ಇದು ನಾವು ನೋಡ್ತಿದ್ದಂಗೆ ನಾನು ಕೆಲವೊಂದು ದಿನಾಲು ಹೊರಗಡೆ ಬಂದರೆ ಬರೀ ಸ್ಟ್ರೈಕ್, ಎಲ್ಲಿ ಹೋದರೂ ಕೂಡ ರೋಡ್ ಬಂದ್. ಇವತ್ತಿನ ದಿವಸ ನಾವು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಒಂದು ಧೈರ್ಯದಿಂದ ಓಡಾಡೋಂಥ ಒಂದು ಸ್ಥಿತಿ ಇಲ್ಲ. ಇವತ್ತಿನ ದಿವಸ ಭಾಳಷ್ಟು ಏನು ಇವು ಕೆಡುಕುಗಳು ಆಗ್ತಾ ಇದ್ದಾವೆ. ಅಂದರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಲಿ, ಇವತ್ತಿನ ದಿವಸ ಇವು ಕೆಲವೊಂದು ದರೋಡೆಗಳಾಗಲಿ, ಚೈನ್ ಸ್ನ್ಯಾಚಿಂಗ್ ಆಗಲಿ, ಕೆಲವೊಂದು ಭಾಳಷ್ಟು ಅಲ್ಲಿ ಇಲ್ಲಿ ಆಗ್ತಾಯಿದೆ.
ದರೋಡೆ ಮಾಡೋದಾಗ್ಲಿ.
ಅಂಥದ್ದಲ್ಲದೆ ತಮಗೆ ಗೊತ್ತಿರಬೇಕು, ಬೀದರ್ನಲ್ಲಿ ಏನು ಮೊನ್ನೆ ನಮ್ಮ ಎ ಟಿ ಎಮ್ ಅಲ್ಲಿ ಗುಂಡುಕ್ಕಿ ಕೊಲ್ಲಿ ಕೇಸಿಂದ ದುಡ್ಡು ದೋಚ್ಕೊಂಡು ಹೋದ್ರು. ಭಾಳಷ್ಟು ಈ ಒಂದು ಯಾಕೆ ಗೊತ್ತಿಲ್ಲ, ಈ ಕಲ್ಯಾಣ ಕರ್ನಾಟಕದ ಒಂದು ಇತ್ತೀಚೆಗೆ ಭಾಳ ಒಂದು ಅನ್ಯಾಯವಾಗ್ತಾ ಇದೆ. ಇದಕ್ಕಾಗಿ ಸರ್ಕಾರ ಹೊಣೆ ಅಂತಲೇ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜಿಲ್ಲಾಡಳಿತ ಇದ್ರ ಬಗ್ಗೆ ಭಾಳಷ್ಟು ವಿಚಾರ ಮಾಡಿ ಕೈಗೊಳ್ಳಬೇಕು ಒಂದು ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ.
Thank you.